ಮನಿ ಪತ್ರಾಸ್ ಹಾರಿ ಹೋಗ್ತಾವ. ಇಡೀ ಕರ್ನಾಟಕದ ಫ್ಯಾಕ್ಟರಿ ಮಾಲಕರ ಅಹಂಕಾರ ಗುರ್ಲಾಪುರದ ಚುನಪ್ಪ ಪೂಜಾರಿ ಅಂತ ಮಾಡ್ತಾನೆ. ನಾಚಿಕ್ ಬರ್ಬೇಕು ರಾಜಕಾರಣಿಗಳಿಗೆ. ಆ ನಾಚಿಕ್ ಬರ್ಬೇಕು ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗೆ. 7 ದಿನ ಬಿಸಿಲಾಗ ಕೂತಿರ್ತಕ್ಕಂತ ರೈತರನ್ನ ನೋಡಿ ಮನೆಗೆ ಹೋಗ್ತಿ, ಸತ್ತಲ್ಲಿ ಹೋಗ್ತಿ, ಹುಟ್ಟದಲ್ಲಿ ಹೋಗ್ತಿ, ನಾಯಿ ಸತ್ರ ಹೊಂಟದೆ, ನಾಳೆ ನೀ ಸತ್ರ ನಾಯಿ ಬರುದಿಲ್ಲ. ನಾಚಿಕ್ ಬರ್ಬೇಕು. ಬ್ಯಾರ ಜಿಲ್ಲಾದವ್ರು ಬಂದ್ರೆ ಇಲ್ಲಿ ಯಾಕೆ ಬರ್ತಿ, ನಾ ಮುಗಿಸ್ತೀನಿ, ನಾ ಮುಗಿಸ್ತೀನಿ. ಏ ತಾಕತ್ತಿಲ್ಲದ ಸಚಿವ, ಬಾ ಇಲ್ಲಿ. ನಿನಗ ಓಟ್ ಹಾಕಿದೇವಿ, ನಿನಗ ಮತ ಹಾಕಿದೇವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗ ಹಾಕೊಳಕ್ ಅಂಗಿ ಕೊಟ್ಟ ಮಾಲಕನೇನೆ. ನೀ ತಿನ್ನೋ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯು ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. 7 ದಿನ ಕುಣ್ಸಿ ಅಲ್ಲ, ನಾಚಿಕ್ ಬರ್ಬೇಕ್. ಎಷ್ಟ್ ಕುಂತ ನಾವು ಬಿಸಿಲಾಗ ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾಳ, ರೈತರಿಗೆ ಅನ್ಯಾಯ ಆಗ್ಕೊಡಂಗಿಲ್ಲ. ಏ ತಾಯಿ, ಒಂದಿಟ್ಟು ವಿಚಾರ ಮಾಡ. ಏ ತಾಯಿ, ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡ್ಯಾಗ ಹೋಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಏ ತಮ್ಮ, ಸೌಂಡ್ ಇಡ, ಲಾಸ್ಟ್ ಕೇಳಿಸ್ವತ್ ಇನ್ನೊಂದಿಟ್ಟು ಹೇಳೋದು. ಸುರೇಶ್ ಅಂಗಡಿಯವರು ಕೋವಿಡ್ ದೊಳಗ ದೆಹಲಿಯಿಂದ ಕೋವಿಡ್ ದಾಗ ಸತ್ರ ಹೆಣ ಬೆಳಗಾವ್ ಬರಲಿಲ್ಲ. ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ, ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಡಿಯವ್ರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರ ನಾವ ಅನ್ನ ಕೊಡವ್ರದೀವಿ. ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರಿ. ಬರೇ ಕೇಳಿದ್ 500 ಐತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋರ್ಯಾಗ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೊಡಿತಾರ ನೀನು. ಏನು 7 ದಿವಸ ನಾಚಿಕ್ ಬರಂಗಿಲ್ಲ, 7 ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ. ಇಬ್ಬರು ಜನ ಸಚಿವರು ಅದಿರಿ ಇಲ್ಲಿ, ರಾಜ್ಯ ಗಡಗಡಗಳ ನಡಕ್ತವೆ. ತಾಕತ್ತಿದ್ರ ಮುಂದಿನ ಸಾರಿ ಆರಿಸ್ಬ ನೋಡ್ತೀನಿ. ಏನು ರಾಜಕಾರಣ ಸತ್ತು ಹೊಂಟವೆಲ್ಲ ಮುಖಂಡ್ರ ಮೂರ್ ಉಪವಾಸ 3-4 ಗಂಟೆ ಮಠ ಯಾರೋ ಅನ್ನ ಹಾಕಾಕತ್ತಾರ. ನಿನ್ನಂಗ ಸೆರೆ ಕೊಟ್ಟ, ನಿನ್ನಂಗ ಮಾಂಸ ಕೊಟ್ಟ, ಬಡಿಗೆ ತೋರಿಸಿ ಮಗನ ಜನರನ್ನ ತಂದಿಲ್ಲ.
2-2 ಲಕ್ಷ, 4-4 ಲಕ್ಷ, 6-6 ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನು ಸುಳ್ಳು ಹೇಳಂಗಿಲ್ಲ. ಥರ್ಮಾಕೋಲ್ದಾಗ ನಿನ್ನ ಹೆಣ ಮಾಡಿ ನಿನ್ನ ಮನೆ ಮುಂದೆ ಸುಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ. ಏನದ? ಅಥಣಿ ಶಿವಗಳ ಆಶೀರ್ವಾದ, ಇಂಚಗೇರಿ ಮಹಾರಾಜರ ಆಶೀರ್ವಾದ, ಮುಗಳಖೋಡದ ಎಲ್ಲಾ ಲಿಂಗರ ಆಶೀರ್ವಾದ, ಬಬಲಾದಿಯವರ ಆಶೀರ್ವಾದ, ಜೈನ ಮುನಿಗಳ ಆಶೀರ್ವಾದ. ಎಲ್ಲಾರು ಶಾಪ ಕೊಡತ್ತಾರು, ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ, ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ. ಜನ ಜಾಗೃತ ಆಗೈತ್, ಎಲ್ಲಾರ ಹೋರಾಟಕ್ಕೆ ಹೋಗ್ಬೇಡ. ನಮ್ಮ ಪಕ್ಷದವದೇ, ನಮ್ಮ ಜಾತಿ ಅವದೇ, ನಮ್ಮ ಕುಲದವದೇ, ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದಾರೆ ಇಲ್ಲಿ. ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ, ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ. ಅವಕಾಶ ಐತ್, ಬಾ ಸಾಯಂಕಾಲ ಮಠ. ನೀ ಬಂದ್ರ ನಿನಗ ಕಲ್ಲು ಒಗ್ಯಂಗಿಲ್ಲ, ನಿನಗ ಬೇಯಂಗಿಲ್ಲ, ನಿನಗ ಮತ್ತೊಂದು ತಗೊಳಂಗಿಲ್ಲ. ಅರ್ಥ ಆತಿಲ್ಲ? ಹಾ, ಬರೇ ಬರೇ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಬಂದ 3500 ರೂಪಾಯಿ ಕೊಡ್ತೀನಂದ್ರ ಹೆಣಕ್ ಹಾಕೊಂಡ್ ಮಾಲಿ ಹಾಕಿ ಕಳಿಸ್ತೀವಿ. ಶಾಲ್ ಹಾಕಂಗಿಲ್ಲ, ಮಾಲಿ ಹಾಕಂಗಿಲ್ಲ. ನಮ್ಮ ತತ್ವ ಸಿದ್ಧಾಂತ. ನಮಗ ಯಾಕೆ ಸಿಟ್ಟಿಗೆ ಬರಾಕತ್ತೀನಿ ಅಂದ್ರ ನೋಡ್ರಿ, ಜನ ಎಲ್ಲಿಂದ ಬಂದಾರ್? ಹಾವೇರಿ, ದಾವಣಗೆರೆ, ಧಾರವಾಡ, ಬಳ್ಳಾರಿ, ರಾಯಚೂರ್, ಗುಲ್ಬರ್ಗ, ಗದಗ್, ತುಮಕೂರ್, ಶಿವಮೊಗ್ಗ, ಯಾದಗಿರಿ. ಎಲ್ಲೆಲ್ಲಿ ಹೆಸರು ಹೇಳಿದ್ರೆ ಸಾಲ್ವಾತ್. ನಾಚಿಕ್ ಬರ್ಬೇಕು. ಯಡ್ರಾವದಿಂದ 10-10 ಸಾವಿರ ರೊಟ್ಟಿ ನೋಡ್ರಿ. ಅನ್ನ ಕೊಟ್ಟ ಕೊರತಿ ಇಲ್ಲ, ಅನ್ನ ಕೊಟ್ಟ ಕೊರತಿ ಇಲ್ಲ. ಲಕ್ಷ ಮಂದಿ ಉಣ್ಣಾಕತ್ತೈತ್, ಲಕ್ಷ ಮಂದಿ ಹಂಗ ತಿರ್ಗಾಡಕತ್ತೈತ್. ಐಬ್ಯಾಗ 10,000 ಮಂದಿ ಮನೆಯಾರ ನಮ್ಮ ಮಂದಿ. ಅವ ಯಾವ ಮಂದಿ ಕೊಡಿಲ್ಲ ಫೋಟೋ ಹೊಡ್ಕೊಳಕತ್ತಿದ್ದಲ್ಲ. ಏ ಫೋಟೋ ಬೇಡ, ಒಂದ್ 2 ಲಕ್ಷದ ಎರಡು ಮೊಬೈಲ್ ತಗೊಂಡ್ ಹೊಡ್ಕೊಂಡು ಎಲ್ಲಾರ್ದು. ರೈತರ ಬಗ್ಗೆ ಅಸಡ್ಡೆ ಮಾಡಬೇಡ, ಸಾಮಾನ್ಯ ಅಲ್ಲ. ಅಧಿವೇಶನದೊಳಗ ಕೇಳ್ಕೊರಿ ಎಲ್ಲಾರು, ಅಧಿವೇಶನದೊಳಗ 10ರಿಂದ 20 ಲಕ್ಷ ಮಂದಿ ಸೇರ್ತಂದ್ರ ಯಾವ ರಾಜಕಾರಣಿನೂ ಪಕ್ಷಾತೀತವಾಗಿ ವಿಧಾನಸೌಧದಾಗ ಹೋಗಾಕ್ ಬಿಡಂಗಿಲ್ಲ. ಬಿಲ್ ಕೊಡ್ಬೇಕು. ಚುನಪ್ಪ ಪೂಜಾರಿ ಹೇಳ್ದಂಗ 1,000 ರೂಪಾಯಿ ಟ್ಯಾಕ್ಸ್ ನಮಗ್ ಕೊಡ್ಬೇಕು, ಒಳಗ್ ಹೋಗ್ಬೇಕು. ಇಲ್ಲಂದ್ರ ನಾವ್ ರೋಡ್ ಮ್ಯಾಗ ಮನ್ಸ್ಕೋತೀವಿ, ಯಾವ ಗಾಡಿ ಹಸ್ಕೊಂಡು ಹೋಗ್ಕಂತ ತಾಕತ್ತಿದ್ದ ಹೋಗ್ಲು. ಏನ್ರು ಹೇಳೋದು ಅರ್ಥ ಆಕತ್ತಿಲ್ಲ? ಮನೆ ಮನೆಗೆ ಮನ್ DCC ಬ್ಯಾಂಕ್ನಾಗ ರಾತ್ರಿ 12ಕ್ ಒಬ್ಬ ಹೆಣ್ಮಗಳ ಜಕ್ಕೊಂಡ್ ಹೊಂಟ್ರು ಬಿಡುವಾರ ಪುಣ್ಯಾತ್ಮ.
4-4 ಲಕ್ಷ, 5-5 ಲಕ್ಷ ಎಲ್ಲಿ ಬಂದು ರೊಕ್ಕ ನಿಮಗ? ಹೊಲದಾಗ ದುಡಿಯುವಂತ ರೈತ ಬೀದ್ಯಾಗ ಕುತ್ತಾನ. ಎಷ್ಟು ಮನಿ ಹಾಳು ಮಾಡಿ, ಎಷ್ಟು ಮನಿ ಮುರಿದಿ, ಎಷ್ಟು ಕ್ಷೇತ್ರ.